ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ಸರ್ಕಾರದಿಂದ ಕೆಲವೊಂದು ವಸ್ತುಗಳನ್ನ ಉಚಿತವಾಗಿ ಕೊಡ್ತಾವ್ರೆ. ಆ ವಸ್ತುಗಳು ಏನು, ಯಾಕೆ ಅಂತ ಒಂದು ಕಿಟ್ ಅಂತ ಕೊಡ್ತಿದ್ದಾರೆ, ದಿನಸಿ ಕಿಟ್ ಅಂತ. ಆ ಕಿಟ್ ಏನು ಅನ್ನೋದೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೇನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ. ಸ್ನೇಹಿತರೆ, ಆಗ್ಲೇ ಈಗ ತಿಳಿದಿರುವಂಗೆ BPL rationcard ಏನಿದೆ ಅದಕ್ಕೆ 5 ಕೆಜಿ ಅಕ್ಕಿ ಮತ್ತೆ ಅಮೌಂಟ್ ಅನ್ನ ಹಾಕ್ತಿದ್ದಾರೆ. ಕೇಂದ್ರ ಸರ್ಕಾರದಿಂದ ಅಕ್ಕಿ ಬರ್ತಾ ಇದೆ 5 ಕೆಜಿ, ಮತ್ತೆ ರಾಜ್ಯ ಸರ್ಕಾರದಿಂದ ಅಮೌಂಟ್ ಕೊಡ್ತಿದ್ದಾರೆ. ಅಂದ್ರೆ 5 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, 5 ಕೆಜಿ ಅಕ್ಕಿ ಕೊಡೋಕ್ಕಾಗಿಲ್ಲ, ಹಾಗಾಗಿ ಅಮೌಂಟ್ ನ ಕೊಡ್ತಿದ್ದಾರೆ. 34 ರೂಪಾಯಿ ನಂಗೆ ಕೆಜಿಗೆ, ಒಬ್ರಿಗೆ 170 ರೂಪಾಯಿ, 5 ಕೆಜಿಗೆ 170 ರೂಪಾಯಿ ನಂಗೆ ಅಮೌಂಟ್ ಕೊಡ್ತಿದ್ದಾರೆ. 4 ಜನ ಏನಾರು ಇತ್ತು ಅಂದ್ರೆ 670 ರೂಪಾಯಿ ನಿಮ್ಮ ಅಕೌಂಟ್ಗೆ ಬರ್ತಿತ್ತು. ಈಗ ದಿನಸಿ ಕಿಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ದಿನಸಿ ಕಿಟ್ ಅಲ್ಲಿ ಏನೇನಿರುತ್ತೆ ಅಂತ ಫಸ್ಟ್ ಹೇಳ್ತೀನಿ ಕೇಳಿ. ಅಡಿಗೆ ಎಣ್ಣೆ, ಮತ್ತೆ ಅಯೋಡಿನ್ ಉಪ್ಪು, ಮತ್ತೆ ಸಕ್ಕರೆ, ಮತ್ತೆ ತೊಗರಿಬೇಳೆ ಇಷ್ಟು ಇರುತ್ತೆ. ಜೊತೆಗೆ 5 ಕೆಜಿ ಅಕ್ಕಿ. ಸ್ನೇಹಿತರೆ, ಈಗ 5 ಕೆಜಿ ಅಕ್ಕಿ ಏನ್ ಕೇಂದ್ರ ಸರ್ಕಾರದಿಂದ ಕೊಡ್ತಿದ್ದಾರೆ, ಅದ್ರ ಜೊತೆಗೆ ನಿಮ್ಗೆ ಅಮೌಂಟು ಬರಲ್ಲ ಇನ್ಮೇಲೆ. ಯಾವುದೇ ಏನಿದೆ ಈಗ ಒಬ್ರಿಗೆ 34 ರೂಪಾಯಿ ನಂಗೆ 170 ರೂಪಾಯಿ, ಮತ್ತೆ 4 ಜನ ಇದ್ರೆ 670 ರೂಪಾಯಿ ಬರ್ತಿತ್ತಲ್ಲ, ಅದು ಇನ್ಮೇಲೆ ಬರಲ್ಲ. ಯಾಕೆ ಅಂತಂದ್ರೆ ಅವರು ದಿನಸಿ ಕಿಟ್ಟು, ಸರ್ಕಾರ ಈಗ ದಿನಸಿ ಕಿಟ್ಟನ್ನ ಕೊಡೋದಾಗಿ ತೀರ್ಮಾನ ಮಾಡಿದೆ. ಆಗ್ಲೇ ಅದಕ್ಕೆ ಅನುಮೋದನೆ ಸಹ ದೊರಕಿದೆ. ಹಾಗಾಗಿ ನಿಮ್ಗೆ ಇನ್ಮೇಲೆ ಏನ ಅಮೌಂಟ್ ಏನ್ ಬರ್ತಿತ್ತು ಅಮೌಂಟ್ ಬರಲ್ಲ. 5 ಕೆಜಿ ಅಕ್ಕಿ ಕೊಡ್ತಾರೆ, ಇದ್ರ ಕೊಡ್ತಾರೆ, ಇಷ್ಟು ಐಟಮ್ಗಳನ್ನ ಒಂದು ದಿನಸಿ ಕಿಟ್ ಅಂತ ಸೇರಿಸಿ ಕೊಡ್ತಾರೆ. ಇದು ಯಾಕೆ ಅಂದ್ರೆ ಸ್ನೇಹಿತರೆ, ಈ ಮೊದಲೇ ಈಗ ಗ್ಯಾರಂಟಿ ಯೋಜನೆ ತಂದಾಗ ಸರ್ಕಾರ ನಾವು ಅಕ್ಕಿ ಕೊಡ್ತೀವಿ 5 ಕೆಜಿ ಅಂತ ಘೋಷಣೆ ಮಾಡಿದ್ರು. ರಾಜ್ಯ ಕೇಂದ್ರ ಸರ್ಕಾರ ಕೊಡ್ತಾ ಇರೋದಕ್ಕಿಂತ ಎಕ್ಸ್ಟ್ರಾ ನಾವೊಂದು 5 ಕೆಜಿ ಕೊಟ್ಟು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ. ಅಕ್ಕಿ ಕೊಡಕ್ಕೆ ಅವಾಗ ಕೇಂದ್ರ ಸರ್ಕಾರ ಒಪ್ಕೊಂಡಿಲ್ಲ, ನಮ್ಮ ಹತ್ರ ಅಕ್ಕಿ ಇಲ್ಲ, ಹಾಗಾಗಿ ನಾವು ಕೊಡೋಕ್ಕಾಗಲ್ಲ ಅಂದಾಗ ಇವ್ರೇನ್ ಮಾಡಿದ್ರು, 34 ರೂಪಾಯಿ ನಂಗೆ ನಾವು ಅಮೌಂಟ್ ಹಾಕ್ತೀವಿ ಅಂದ್ಬಿಟ್ಟು ಅಮೌಂಟ್ ಹಾಕಿದ್ರು. ಈ ಅಮೌಂಟ್ ಹಾಕಕ್ಕೆ ಸ್ನೇಹಿತರೆ 700 ಕೋಟಿ ಅಮೌಂಟ್ ಸರ್ಕಾರಕ್ಕೆ ಹೊರೆ ಆಗ್ತಾ ಇತ್ತು. ಆಮೇಲೆ ಈಗ FSL ಕೇಂದ್ರ ಸರ್ಕಾರನೇ ನಾವು 34 ರೂಪಾಯಿ ಬೇಡ, 28 ರೂಪಾಯಿಗೆ ನಾವು ಅಕ್ಕಿನ ಕೊಡ್ತೀವಿ ತಕೊಳ್ಳಿ ಅಂತ. ಈಗ ಏನ್ ಮಾಡ್ತಿದ್ದಾರೆ ಅಂದ್ರೆ ಇವರು ಅದನ್ನ ಹೇಳ್ತಾರಲ್ಲ, ಅವಾಗಿಲ್ಲ ಇವಾಗ ಅಂತ, ಅವ್ರವ್ರದ್ದು ಏನೇನೋ ಗೊತ್ತಿಲ್ಲ. ಈಗ ನಮ್ಗೆ ಅಕ್ಕಿ ಬೇಡ, ನಮ್ಗೆ ನಾವು ಒಂದು ಸರ್ವೆ ಮಾಡಿದೀವಿ, ಆ ಸರ್ವೆ ಪ್ರಕಾರ 92ರಿಂದ 93% ಜನಕ್ಕೆ ಅಕ್ಕಿ ಬೇಕಾಗಿಲ್ಲ, ಈ ತರ ಪದಾರ್ಥಗಳನ್ನ ಕೊಡಿ ಅಂತ ಅಂದಿದ್ದಾರೆ. ಹಾಗಾಗಿ ನಾವು ಅಕ್ಕಿ ನಮ್ಮ ತಗೊಳಲ್ಲ, ಅಕ್ಕಿ ಏನಿದೆ ನೀವು ಕೇಂದ್ರ ಸರ್ಕಾರದ 5 ಕೆಜಿ ಕೊಡಿ, ನಾವು ಇದಕ್ಕೆ ಕೊಡ್ತೀವಿ ಅಂತ. ಈಗ ಸ್ನೇಹಿತರೆ, ಈಗ 4 ಜನ ಇದ್ರೆ 670 ರೂಪಾಯಿ ಅಮೌಂಟ್ ಹಾಕ್ಬೇಕಾಗಿತ್ತು. ಈಗ ಈ ಏನು ಕೊಟ್ಟಿದ್ದಾರೆ ಇದಕ್ಕೆ ಬೀಳುವಂತದ್ದು ಒಂದು 500ರಿಂದ 550 ರೂಪಾಯಿ ಬೀಳುತ್ತೆ. ಹಾಗಾಗಿ ಸರ್ಕಾರಕ್ಕೆ ಹೊರೆನೂ ಸಹ ಕಡಿಮೆ ಆಗುತ್ತೆ. ಮತ್ತೆ ಈಗ ಒಂದು ರೇಷನ್ ಕಾರ್ಡ್ಗೆ 4 ಜನ ಇದ್ದೀರಾ ಅಂತಂದ್ರೆ ಆ 4 ಜನಕ್ಕೆ ಯಾವ ತರ ಎಷ್ಟೆಷ್ಟು ಕೊಡ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ ಕೊಟ್ಟಿರೋದು ಬರೀ 4 ಜನ ಇದ್ರೆ ಮಾತ್ರ. ರೇಷನ್ ಕಾರ್ಡ್ 4 ಜನ ಇದ್ರೆ, ಅದ್ರಲ್ಲಿ 3 ಜನ 2 ಜನ ಇದ್ರೆ ಯಾವ ತರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈಗ ಬರೀ 4 ಜನಕ್ಕೆ ಮಾತ್ರ ತಿಳಿಸಿದ್ದಾರೆ. 4 ಜನ ಇದ್ರೆ ನಿಮ್ಗೆ 5 ಕೆಜಿ ಅಕ್ಕಿ ಏನು ಬರುತ್ತೆ ಅದು ಹಂಗೆ ಸೇಮ್ ಬರುತ್ತೆ ಕೇಂದ್ರ ಸರ್ಕಾರ. ಅದ್ ಬಿಟ್ರೆ 2 ಕೆಜಿ ತೊಗರಿ ಬೇಳೆ ಬರುತ್ತೆ, 1 ಕೆಜಿ ಸಕ್ಕರೆ, ಮತ್ತೆ 1 ಲೀಟರ್ ಅಡಿಗೆ ಎಣ್ಣೆ, ಅದು ಒಂದು ತಾಳೆ ಎಣ್ಣೆ ಕೊಡ್ತಾರೆ. ಮತ್ತೆ 1 ಕೆಜಿ ಅಯೋಡಿನ್ ಉಪ್ಪು ಸಹ ಕೊಡ್ತಾರೆ. ಇದು ಆಲ್ರೆಡಿ ರಾಜ್ಯ ಇದ್ರಲ್ಲೆಲ್ಲ ತೀರ್ಮಾನ ಆಗಿ ಅನುಮೋದನೆ ಸಹ ದೊರಕಿದೆ. ಮತ್ತೆ ತೊಗರಿ ಏನಿದೆ, ತೊಗರಿ ಬೆಳೆಗಾರರ ಸಂಘದೇನಿದೆ ಅದು ಸಹ ಅಲ್ಲೂ ಮಾತಾಡಿ ಸಹ ಅಲ್ಲೂ, ಮತ್ತೆ ಸಕ್ಕರೆ ನಿರ್ದೇಶನಾಲಯ ಅಲ್ಲೂ ಸಹ ಅವರು ಅನುಮತಿನ ತಗೊಂಡಿದ್ದಾರೆ. ಮತ್ತೆ ಆಯಿಲ್ ಫ್ರೀಡಮ್ ಅಲ್ಲಿ ಸಹ ಅವರು ಒಪ್ಪಿಗೆನ ತಗೊಂಡಿದ್ದಾರೆ. ಮತ್ತೆ ಉಪ್ಪು ಮಾತ್ರ ಒಂದು ಗುಜರಾತಿಂದ ತರಿಸಿ ಕೊಡೋದಾಗಿ, ಅಯೋಡಿನ್ ಉಪ್ಪನ್ನ ಗುಜರಾತಿಂದ ತರಿಸಿ ಕೊಡೋದಾಗಿ ತೀರ್ಮಾನ ಮಾಡವ್ರೆ. ಇದು ಯಾವಾಗಿಂದ ಅನ್ನೋದಾದ್ರೆ ನಿಮ್ಗೆ ಸೆಪ್ಟೆಂಬರ್ ಅಲ್ಲಿ ದುಡ್ಡು ಬರುತ್ತೆ ನಿಮ್ಮ ಅಕೌಂಟ್ಗೆ. ಅಕ್ಟೋಬರ್ 1ನೇ ತಾರೀಕಿಂದ ಜಾರಿ ಆಗೋದು. ಅಕ್ಟೋಬರ್ ಇಂದ ನಿಮ್ಗೆ ಅಮೌಂಟ್ ಬರಲ್ಲ, ಇದನ್ನ ಕೊಡ್ತಾರೆ. ಈ ಸೆಪ್ಟೆಂಬರ್ ಏನಿದೆ ಈ ಮಂತ್, ಆ ಸೆಪ್ಟೆಂಬರ್ ಇಂದ ನಿಮ್ಗೆ ಸೇಮ್ ದುಡ್ಡು ಬರುತ್ತಲ್ಲ ಅಕೌಂಟ್ಗೆ, ಅದೇ ತರ ಬರುತ್ತೆ. ಅದಾದ್ಮೇಲೆ ಬರಲ್ಲ ನಿಮ್ಗೆ. ಇಷ್ಟು ಐಟಮ್ನ ನಿಮ್ಗೇನೀಗ ನಾನು ಹೇಳಿದಲ್ಲ, ಒಂದು ರೇಷನ್ ಕಾರ್ಡ್ ಅಲ್ಲಿ 4 ಜನ ಇರೋರ್ಗೆ ಮಾತ್ರ ಕೊಟ್ಟ ಹೇಳಿದ್ರೆ, ಇನ್ನೇನಾರ ಇಬ್ರು ಇಲ್ಲ 3 ಜನ ಇಲ್ಲ ಒಬ್ರು ಇದ್ರೆ ಅವ್ರಿಗೆ ಎಷ್ಟು ಕೆಜಿ ಕೊಡ್ತಾರೆ, ಎಷ್ಟು ಕಡಿಮೆ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ. ಮೊದ್ಲು ಈಗಾಗ್ಲೇನೆ ಸುಮಾರು ವರ್ಷಕ್ಕಿಂತ ಮುಂಚೆನೇನೆ ಇದನ್ನೆಲ್ಲ ಕೊಡ್ತಿದ್ರು, ರೇಷನ್ ಕೊಡ್ತಿದ್ರು. ಅದ್ರ ಜೊತೆಗೆ ಎಣ್ಣೆ ಮತ್ತೆ ದಿನಸಿ, ಸಕ್ಕರೆ, ಗೋಧಿ, ಸೋಪು ಈ ತರದೆಲ್ಲ ಕೊಡ್ತಿದ್ರು. ಅದನ್ನೇ ಇವಾಗ್ಲ ಕಂಟಿನ್ಯೂ ಮಾಡೋಣ ಅಂತ ಮಾಡಿದ್ದಾರೆ. ಈ ರೀತಿಲಿ ಸ್ನೇಹಿತರೆ ಮಾಡ್ತಿದ್ದಾರೆ. ಈಗ ಅಮೌಂಟ್ ಹಾಕೋದ್ರಿಂದ ಅದು ಯಜಮಾನಿಗೆ ಏನಿದೆ ಅಮೌಂಟ್ ಹೋಗ್ತಾ ಇತ್ತು, ಅಮೌಂಟ್ ಅಲ್ಲಿ ಅವರು ರೇಷನ್ ತಗೋತಿದ್ರ ಇಲ್ವಾ ಗೊತ್ತಿಲ್ಲ. ಮತ್ತೆ ಕೆಲವು ಕಡೆ ಅಕ್ಕಿನ ಮಾರ್ಕೋತಿದ್ದಾರೆ ಅನ್ನೋದು ಸಹ ಕೇಳಿದಿರಿ ನೀವು. ಹಾಗಾಗಿ ಇದನ್ನ ಕೊಡೋದಾಗಿ ತೀರ್ಮಾನ ಮಾಡಿದ್ದಾರೆ. ಇನ್ಮೇಲೆ ನಿಮ್ಗೆ ಎಣ್ಣೆ ಮತ್ತೆ ತೊಗರಿ ಬೇಳೆ ಮತ್ತೆ ಸಕ್ಕರೆ, ಅಯೋಡಿನ್ ಉಪ್ಪು ಈ ತರದ್ ಬರುತ್ತೆ. ಕೇಂದ್ರ ಸರ್ಕಾರದಿಂದ ಏನ್ 5 ಕೆಜಿ ಬರ್ತಿತ್ತು ಅಕ್ಕಿ, 5 ಕೆಜಿ ಹಾಗೆ ಬರುತ್ತೆ. ಮುಂಚೆ ಎಲ್ಲ ಮುಂಚೆ ಮಾಡಿದ್ರು ಈ ತರ, ಈಗ ಸದ್ಯಕ್ಕೆ ಅದೇ ರೀತಿ ಕೊಡೋಣ ಅಂತ ಕೊಡ್ತಾರೆ. ಗೋಧಿ ಕೊಡ್ತಿದ್ರು ಫಸ್ಟ್, ಇಲ್ಲಿ ಗೋಧಿ ಕೊಟ್ಟಿಲ್ಲ. ಗೋಧಿ ಕೊಟ್ಟಿದ್ರು ಚೆನ್ನಾಗಿರ್ತಿತ್ತು, ಗೋಧಿ ಕೊಡ್ತಿಲ್ಲ. ಏನು ಆರೋಗ್ಯಕರವಾಗಿರ್ಲಿ ಅನ್ನೋದ್ರಿಂದ ಕೊಡ್ತಿದೀವಿ ಅಂತ ತಿಳಿಸಿದ್ದಾರೆ. ನೋಡೋಣ. ಮತ್ತೆ ಇನ್ನೊಂದು information ಅಂತ ಅಂದ್ರೆ, ಮೈಸೂರಲ್ಲಿ ಏನು ದಸರಾ ನಡೆಯುತ್ತೆ, ಈ ಸಾರಿಯ ದಸರಾಗೆ ಯಾರಾದ್ರೂ ನೀವು ನಿಮ್ದೊಂದು ಕಲಾಮೇಳ ಇದ್ರೆ, ಡೊಳ್ಳು ಕುಣಿತ ಹಾಗೆ ಯಾವ್ದೇ ಒಂದು ಕಲಾಮೇಳ ಏನಾರ ಇದ್ರೆ ಅದರಲ್ಲಿ ನೀವು ಭಾಗವಹಿಸ್ತೀವಿ, ನಮ್ದು ಒಂದು ಅಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತೀವಿ ಅನ್ನೋದೇನಾರ ಇದ್ರೆ ಅಲ್ಲಿ ನೀವು ಈ ಏನಿದೆ ದಸರಾ ಆಡಳಿತ ಮಂಡಳಿ ಏನಿದೆ ಅದಕ್ಕೆ ಒಂದು ಲೆಟರ್ನ ನೀವು ಕೊಟ್ಟು, ಮತ್ತೆ ನೀವು ನಿಮ್ದು ಏನ್ ಕಲೆ ಇದೆ ಅದ್ರದ್ದು ಒಂದೆರಡು ಫೋಟೋ ಮತ್ತೆ ಕಾಂಟ್ಯಾಕ್ಟ್ ನಂಬರು ಮತ್ತೆ ಅದನ್ನೆಲ್ಲ ನಿಮ್ ಡೀಟೇಲ್ಸ್ ಇನ್ನೇನಿದೆ ಆ ಡೀಟೇಲ್ಸ್ ಎಲ್ಲ ಬರೆದು ನೀವು ಅಲ್ಲಿ ಸಬ್ಮಿಟ್ ಮಾಡಿದ್ರೆ ಅವರು ದಸರಾ ಮಂಡಳಿ ವ್ಯವಸ್ಥಾಪಕರು ಇರ್ತಾರೆ, ಅಲ್ಲಿ ಹೋಗಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಗೂ ಸಹ ಒಂದು ವೇದಿಕೆನ ಕಲ್ಪಿಸ್ಕೊಡ್ತಾರೆ. ಆ ತರದ್ದು ಯಾರು ಇದ್ರೆ ನೀವು ಅವ್ರಿಗೆ ಇನ್ಫಾರ್ಮ್ ಮಾಡಿ, ಅವ್ರು ಹೋಗಿ ಮಾಡೋ ತರ ಹೇಳಿ. ಹಾಗೆ ಯಾರಿಗೆಲ್ಲ ಈ ಏನಿದೆ ದಿನಸಿ ಕಿಟ್ಟು ಕೊಡ್ತಾ ಇರೋದು, ಮತ್ತೆ ಅಕ್ಕಿ ಜೊತೆಗೆ 5 ಕೆಜಿ ಅಕ್ಕಿ ಜೊತೆಗೆ ಈ ದಿನಸಿ ಕಿಟ್ ಕೊಡ್ತಾ ಇರೋದು ಹೇಗೆ ಅನಿಸ್ತಿದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ತೆ.